ನಗರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರ ಆದೇಶದ ಮೇರೆಗೆ ಸಾರ್ವಜನಿಕರಿಗೆ ಸ್ವಚ್ಛವಾಗಿ ನಗರವನ್ನು ಇಡಲು ಅವರಿಗೆ ಕೋರಲಾಗಿದೆ. ನಾವು ಎಂಥ ಸಂದರ್ಭದಲ್ಲೂ ಕೂಡ ಅವರ ಆಸ್ತಿಗಳಿಗೆ ನಾವು ಧಕ್ಕೆ ಮಾಡುವುದಿಲ್ಲ. ಮುಂದೆ ಫುಟ್ಪಾತ್ಗಳು ತೆರವು ಮಾಡಿಕೊಡ್ಬೇಕಾಗಿ ಅವರು ಪದೇ ಪದೇ ನಾವು ವಿನಂತಿ ಕಳಕಳಿಯಿಂದ ಕೇಳ್ಕೊಳ್ತಿದ್ದೇವೆ. ದಯವಿಟ್ಟು ಅದಕ್ಕೆ ಸಾರ್ವಜನಿಕ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ನಾವೀಗಾಗಲೇ ನೀವು ಗಮನಿಸಿರ್ಬೋದು, ಬೆಂಗಳೂರು ರಸ್ತೆಯನ್ನು ನಾವು ಸಂಪೂರ್ಣವಾಗಿ ಫುಟ್ಪಾತನ್ನು ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾ ಇದ್ದೀನಿ. ಫುಟ್ಪಾತನ್ನು ಸಾರ್ವಜನಿಕರು ಓಡಾಡುವಂಥ ಫುಟ್ಪಾತನ್ನು ನಾವು ಈಗಾಗಲೇ ತೆರವು ಮಾಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಚೋಳೂರು ಸರ್ಕಲನ್ನು ಸಹ ನಾವು ಹಿಂದೆ ಸುಮಾರು ಒಂದು ತಿಂಗಳ ಕಾಲ ನಾವು ಪ್ರಿಂಟ್ ಮೀಡಿಯಾ ಮತ್ತು ವಿಡಿಯೋ ಇದ್ರ ಮುಖಾಂತರ, ಯೂಟ್ಯೂಬ್ ಮುಖಾಂತರ ನಾವು ಈಗಾಗಲೇ ತೆರವು ಕಾರ್ಯಾಚರಣೆ ಮಾಡ್ತೀವಿ ಅಂತ ನಾವು ಹೇಳಿ ಸಾಕಷ್ಟು ಸಮಯಾವಕಾಶ ಕೊಟ್ಟು ತೆರವು ಕಾರ್ಯಾಚರಣೆ ಮಾಡಿದ್ವಿ. ಇದಕ್ಕೆ ಶೇಕಡ 90ಕ್ಕಿಂತ ಹೆಚ್ಚು ಅಂಗಡಿ ಮಾಲೀಕರು ಸಹಕಾರ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಮೊದಲನೇದಾಗಿ ನಗರಸಭೆ ವತಿಯಿಂದ ನನ್ನ ಪರವಾಗಿ ಮತ್ತು ಅಧ್ಯಕ್ಷ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಲುಪಿಸ್ತೇನೆ. ಅದೇ ರೀತಿಯಾಗಿ ಕೆಲವೊಂದು ಜನ ತೆಗೆದುಕೊಂಡಿರಲಿಲ್ಲ, ಅವರನ್ನು ನಾವೇ ನಗರಸಭೆ ವತಿಯಿಂದ ತೆರವು ಕಾರ್ಯಾಚರಣೆ ಮಾಡ್ತಿದ್ದೀವಿ. ಮತ್ತು ಆ ಒಂದು ಪ್ರಾಪರ್ಟಿ ಐಡೆಂಟಿಫಿಕೇಶನ್ ಸಹ PID number ಸಹ ಮಾರ್ಕ್ ಮಾಡಿದ್ವಿ. ಅವರ ಟ್ಯಾಕ್ಸಲ್ಲಿ ಇದನ್ನು ತಗುಲುವ ವೆಚ್ಚವನ್ನು ಇನ್ಕ್ಲೂಡ್ ಮಾಡ್ತಾ ಇದ್ದೀವಿ. ಅವರಿಗೆ ಗೊತ್ತಿರಲಿಲ್ಲ ನಗರಸಭೆ ವತಿಯಿಂದ ಬಂದು ತೆರವು ಮಾಡ್ತಾರೆ ಅಂತ. ಖಂಡಿತವಾಗಿಯೂ ಈ ಸರಿ ತೆರಿಗೆ ಕಟ್ಟುವಾಗ ಆ ಪ್ರಾಪರ್ಟಿ ಇದರಲ್ಲಿ ನಾವು ಇದಕ್ಕೆ ತಗಲಿರೋ ವೆಚ್ಚವನ್ನು ನಾವು ಇನ್ಕ್ಲೂಡ್ ಮಾಡ್ತೀವಿ. ಯಾಕಂದರೆ ಸಾರ್ವಜನಿಕರು ಓಡಾಡೋ ಫುಟ್ಪಾತನ್ನು ನೀವು ಓಡಾಡ್ತಾ ಇರೋದನ್ನು ಆಕ್ಯುಪೈ ಮಾಡ್ಕೊಂಡಿರೋದ್ರಿಂದ ಈಗಾಗಲೇ ನೀವು ಗಮನಿಸಿರ್ಬೋದು, ಸಾವು ನೋವುಗಳು ಸಂಭವಿಸಿದ್ದಾವೆ, ಸುಮಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದಾದ ನಂತರ ನಾವು ಕೋಲಾರ ಸರ್ಕಲ್ ಕಡೆಯಿಂದ ನಾವು MG ರೋಡ್ನ ಸಹ ಮಾಡಲಿದ್ದೇವೆ. ದಯವಿಟ್ಟು ಮತ್ತೊಮ್ಮೆ ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಏನು ಸಂಚಾರಕ್ಕೆ ಓಡಾಡಲಿಕ್ಕೆ ಫುಟ್ಪಾತ್ ಏನಿದೆ ಅದನ್ನು ಈಗಾಗಲೇ ಕೆಲವೊಂದು ಮನೆ ಅಲ್ಲಿ ತೆರವು ಮಾಡ್ಕೊಂಡಿದ್ದಾರೆ. ಇನ್ನು ಉಳಿಕೆ ಯಾರಿದ್ದಾರೆ ಅವರು ದಯವಿಟ್ಟು ಫುಟ್ಪಾತನ್ನು ತೆರವು ಮಾಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದಾದ ನಂತರ ನಾವು ಪಾರ್ಕಿಂಗ್ ವ್ಯವಸ್ಥೆಗೂ ಸಹ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ನಾವು ಪಾರ್ಕಿಂಗ್ ವ್ಯವಸ್ಥೆನ ಸಹ ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ದಯವಿಟ್ಟು MG ರೋಡಲ್ಲಿರುವಂಥವ್ರು ಮತ್ತು ಉಳಿಕೆ ಯಾರಿದ್ದಾರೆ ಅವರು ಫುಟ್ಪಾತನ್ನು ತೆರವುಗೊಳಿಸ್ಕೋಬೇಕು. ತಮ್ಮನ್ನು ತಾವೇ ತೆರವುಗೊಳಿಸ್ಕೊಳ್ತೀರಾ ಅಂತ ನಾನು ಆಶಾಭಾವನೆಯಿಂದ ನಂಬ್ತೇನೆ.